ದೇಹಿ ಸೌಭಾಗ್ಯಂ ಆರೋಗ್ಯಂ ದೇಹಿ ದೇವಿ ಪರಂ ಸುಖಂ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ದೇಹಿ. ನಿಮ್ಗೆ ಕೇಳಿದಾಗಲೇ ಅರ್ಥ ಆಗುತ್ತೆ ಏನನ್ನೆಲ್ಲ ಕೇಳ್ಕೊಂಡ್ವಿ, ಸೌಭಾಗ್ಯಂ ಆರೋಗ್ಯಂ ಇದನ್ನೆಲ್ಲ ನಾವು ಕೇಳ್ಕೊಂಡ್ವಿ, ಹೌದಾ? ಇದೊಂದು ಶ್ಲೋಕ. ಅದೇ ರೀತಿಯಲ್ಲೇ ಆ ಕೃತ್ರಿಮಾದಿಗಳ ನಿವೃತ್ತಿಗೆ ಅಥವಾ ಮಾನಸಿಕ ಅಸ್ವಸ್ಥರಾಗಿದ್ದಂಥವರಿಗೆ ಆ ಮನಸ್ಸಿಗೆ ಚಂದ್ರಮ ಮನಸ್ಸೋ ಜಾತಃ, ಚಂದ್ರನಿಗೆ ಸಂಬಂಧಪಟ್ಟಂಥ ದೇವತೆ ಆರಾಧನೆ ಮಾಡಬೇಕು. ಕೆಲವರಿಗೆ ಗುರುವಿನಿಂದ, ಈ ನಮಗೆ ಕಂಠದಲ್ಲಿ ಬುಧನ ವಾಸ ಇರ್ತದೆ, ಈ ಕೆಲವೊಂದು ಗುರುವಿನಿಂದಾಗಿ ಗುರುವಿನ ಅನುಗ್ರಹ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಅಥವಾ ಗುರು ಕೋಪಕ್ಕೆ ಕೆಲವರು ಗುರಿಯಾಗಿರ್ತಾರೆ, ಅಥವಾ ಹಿಂದಿನ ಜನ್ಮದ ಪ್ರಾರಬ್ಧವಶಾತ್ ಆ ರೀತಿಯಾದಂಥ ತೊಂದರೆಗಳಾಗ್ತದೆ, ಅಥವಾ ಕೆಲವೊಂದು ಬಾಧಕ ಅಂತ ಹೇಳಿದರೆ ನಾವು ಜಾಗದಲ್ಲಿ ನಾವು ಹೋದಾಗ ನಮ್ಗೆ ಗೊತ್ತಿರೋದಿಲ್ಲ, ಮೂರು ರಸ್ತೆ ಸೇರುವಂಥದ್ದು, ಅಮಾವಾಸ್ಯೆ ದಿವಸ ಇದ್ದಲ್ಲೆಲ್ಲ ಓಡಾಡೋದು ಮಾಡಿದಾಗ ಎಲ್ಲಿಂದಲೋ ಏನೋ ಒಂದು ತೊಂದರೆ ಬಂದು ಕೂತ್ಕೊಂಡ್ಬಿಡುತ್ತೆ, ಅದು ಶಾರೀರಿಕವಾಗಿ ತೊಂದರೆ ಕೊಡುತ್ತೆ. ಮಹಾಮಾರಿ ಶಾಂತಿ ಅಂತ ಹೇಳಿದೆ. ಮಹಾಮಾರಿ ಶಾಂತಿ ಅಂತಂತಂದರೆ ಶಾರೀರಿಕವಾಗಿ ನೀವು ಯಾವುದೇ ಹೊರಗಡೆಯಿಂದ ಏನು ಕಾಣಿಸಲ್ಲ, ತುಂಬ ಸುಂದರವಾಗಿರ್ತಾರೆ, ಆದರೆ ಒಳಗಡೆಯಿಂದ ಅವ್ರಿಗೇನೆಲ್ಲ ಆಗ್ತಾ ಇದೆ ಅಂತ ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಳ್ಳೋಕ್ಕೆ ಆಗೋದಿಲ್ಲ. ಅದು ಬೆನ್ನು ಹುರಿಯ ಸಮಸ್ಯೆ ಇರ್ಬೋದು, ಸೊಂಟದ ಸಮಸ್ಯೆ ಇರ್ಬೋದು, ಅಥವಾ ಧೀಶಕ್ತಿಯ ಕೆಲವರು ಮಾತಾಡೋಕ್ಕೆ ಶುರು ಮಾಡಿದ್ರೆ ನಿಲ್ಸೋದೇ ಇಲ್ಲ, ಅದು ಒಂದು ಬಾಧೆ. ಅಂತಹ ವಿಚಾರಗಳು ಯಾವುದೇ ಇದ್ರೂ ಅದನ್ನು ಚಿಂತನೆ ಮಾಡಿ ಅದಕ್ಕೆ ಆದಂಥ ಶ್ಲೋಕಗಳಿದೆ. ಹಾಗಾಗಿ ಯಾರಿಗೇ ಕಷ್ಟ ಇದ್ರೂ ಬನ್ನಿ, ನಮ್ಮಲ್ಲಿ ಮೂಕಾಂಬಿಕ ಸನ್ನಿಧಿ ಅಂತ ತಾಯಿಯ ಸ್ಥಾನ ಇದೆ, ಅಲ್ಲಿ ಅದಕ್ಕೆ ಬೇಕಾದಂಥ ಶ್ಲೋಕವನ್ನು ನಾವು ಹೇಳ್ಕೊಳ್ತೀವಿ. ನಾವು ಹೇಳೋದು ನೀವೇ ಒಂದು ಶಕ್ತಿಯಾಗಿ ರೋಗ ನಿರೋಧಕ ಶಕ್ತಿಯನ್ನು ನಿಮ್ಮ ಶರೀರದಲ್ಲಿ ನೀವು ಬೆಳೆಸ್ಕೊಳ್ಳಿ. ಏನಾಗುತ್ತೆ, ಶ್ಲೋಕವನ್ನು ಹೇಳೋದು ಒಂದು ಅರ್ಧ ಗಂಟೆ ದಿನಕ್ಕೆ ನಮ್ಮ ರಕ್ಷಣೆಗೆ, ನಮ್ಮ ಕುಟುಂಬದ ರಕ್ಷಣೆಗೆ ನಾವು ಪ್ರತಿದಿನ ಜಪಾದಿಗಳನ್ನು ಮಾಡಿಕೊಂಡು ಬಂತು ಅಂತಂದರೆ, ಅಮಾವಾಸ್ಯೆ ದಿವಸ ನೋಡಿ, ಈಗ ನಮ್ಮಲ್ಲಿ ರಾಹುಕಾಲದಲ್ಲಿ ನಿಂಬೆಹಣ್ಣು ಹಚ್ಚೋದು ಏನಾಗಿದೆ ಅದು ಅಂತಂತಂದರೆ, ಪಕ್ಕದ ಮನೆಯವರು ನಿನ್ನೆ 8 ನಿಂಬೆಹಣ್ಣು ಹಚ್ಚಿದ್ರು, ನಾನಿವತ್ತು 16 ನಿಂಬೆಹಣ್ಣು ಹಚ್ತೀನಿ ಅನ್ನುವಂಥ ಪರಿಸ್ಥಿತಿಯಲ್ಲಿ ಆಗೋಗಿದೆ.
ಹೌದು ಹೌದು
ಖಂಡಿತ ಹಾಗೆ ಮಾಡಬೇಡಿ. ನೋಡಿ, ಇಲ್ಲಿಗ ನಾವು ನಿಂಬೆಹಣ್ಣು ಕುಯ್ತೀವಿ, ಅದನ್ನೆಲ್ಲ ಹಿಂಡ್ತೀವಿ, ಆಮೇಲೆ ಅದಕ್ಕೆ ಬತ್ತಿ ಇಟ್ಟು ತುಪ್ಪ ಹಾಕಿ ಎಣ್ಣೆ ಹಾಕಿ ನಾವು ಅದನ್ನು ದೀಪನ ಹಚ್ತೀವಿ, ಹೌದಲ್ಲ?
ಹೌದು ಹೌದು.
ಏನನ್ನು ಹಿಂಡಬೇಕಿಲ್ಲಿ ಅಂತಂದರೆ, ನಮ್ಮ ಒಳಗಡೆ ಇರುವಂತಹ ಅಹಂಕಾರ ಇರ್ಬೋದು, ಆ ತಾಮಸಿಕ ಶಕ್ತಿ ಎಲ್ಲ ಹೊರಟೋಗಿ ನಾವು ಶರಣಾಗತರಾಗುವಂಥದ್ದು ಪ್ರಕ್ರಿಯೆ ಅದು. ಇದೇನು, ನಾನು ಮೊನ್ನೆ ಅಲ್ಲಿಗೆ ಹೋಗಿದ್ದೆ, ಆ ಎಮ್ಮ ಹಚ್ತಾ ಇದ್ಲು, ಈ ಅಮ್ಮ ನಮ್ಮ ಪಕ್ಕದ ಮನೆಯವ್ರು ಹಚ್ಚಿದ್ರು, ನಾನು ಹಚ್ತಾ ಇದ್ದೀನಿ. ಖಂಡಿತ ಅಲ್ಲ, ಅದು ನಮ್ಮಲ್ಲಿ ಇರುವಂಥ ಅಹಂಕಾರವನ್ನೆಲ್ಲ ಹಿಂಡಿ ತೆಗೆದು ಪಶ್ಚಾತ್ತಾಪ. ಪಶ್ಚಾತ್ತಾಪ ಅಂತಂದರೆ ನಮಗೆ ಪ್ರಾಯಶ್ಚಿತ್ತ ಆಗಬೇಕು ಅಂತಂದರೆ ನಾವು ಮಾಡಿದಂತಹ ತಪ್ಪನ್ನೆಲ್ಲ ಮನ್ನಿಸು ಅಂತ ಕೇಳ್ಕೋಬೇಕು. ಆಚಾರ್ಯ ಶಂಕರರು ದೇವ್ಯಾಪರಾಧ ಕ್ಷಮಾಪಣ ಸ್ತುತಿಯಲ್ಲಿ ಹೇಳ್ತಾರೆ, ಮತ್ಸಮ ಪಾತಕೀನಾಸ್ತಿ ಪಾಪಘ್ನೇ ತ್ವತ್ಸಮಾನಹಿ. ಅಂದರೆ ಪಾಪಕರ್ಮವನ್ನು ಮಾಡುವುದರಲ್ಲಿ ನಮ್ಮಷ್ಟು ನಿಸ್ಸೀಮರು, ಅದನ್ನೆಲ್ಲ ಹೋಗಲಾಡಿಸುವುದರಲ್ಲಿ ಪಾಪಘ್ನಿಯಾದಂಥ ಜಗನ್ಮಾತೆಗೆ ಸರಿಯಾದವರು ಯಾರಿಲ್ಲ. ನಿಂಬೆಹಣ್ಣು ಹಿಂಡೋದಲ್ಲ ಅಲ್ಲಿ, ನಮ್ಮಲ್ಲಿರುವಂಥ ಅಹಂಕಾರವನ್ನು ಎಲ್ಲ ಬಿಟ್ಬಿಡ್ಬೇಕಲ್ಲಿ. ಎಲ್ಲ ಬಿಟ್ಟು ತಾಯಿ ನಿನ್ನಿಂದಲೇ ಆಗಬೇಕು ಅನ್ನುವಂಥ ಶರಣಾಗತರಾಗಿ ನಾವು ಯಾಚನೆ ಮಾಡುವಂಥದ್ದೇ ನಿಂಬೆಹಣ್ಣು ದೀಪ ಹಚ್ಚೋದು. ಆ ದೀಪ ಬೆಳಗದಂಗೆ ನಮ್ಮ ಕುಟುಂಬ ಬೆಳಗಬೇಕು, ಪರಿಸರ ಬೆಳಗಬೇಕು, ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನುವಂತಹ ಆ ದೃಷ್ಟಿ ಇರಬೇಕು. ಅದಲ್ಲದೆ ಪಕ್ಕದ ಮನೆಯವರು 8 ದೀಪ ಹಚ್ಚಿದ್ರು ನಾನು 16 ಹಚ್ತೇನೆ ಅಂತ ಹೇಳಿದ್ರೆ ಪ್ರಯೋಜನ ಏನು ಬರಲಿಕ್ಕಿಲ್ಲ. ಮೌನವಾಗಿ ಆ ತಾಯಿ ನಮ್ಮನ್ನು ಅನುಗ್ರಹ ಮಾಡ್ತಾಳೆ ಅಂತ ನಾವು ಮಾಡಿದರೆ ಮಾತ್ರ ಅದಕ್ಕೆ ಫಲ. ಹಾಗಾಗಿ ಅಮಾವಾಸ್ಯೆಗೆ ನಾವು ದೀಪ ಹಚ್ಚೋದಿರ್ಬೋದು, ಪ್ರತ್ಯಂಗಿರ ಆರಾಧನೆ, ಬಗಳಾಮುಖಿ ಆರಾಧನೆ, ಶೂಲಿನಿ ದುರ್ಗಾ ಆರಾಧನೆ, ಬೇರೆ ಬೇರೆ ವೀರಭದ್ರನ ಆರಾಧನೆ ಮಾಡ್ತೇವೆ. ರುದ್ರಂ ರೌದ್ರಾವತಾರಂ ಹುತವಾಹನಯನಂ ಊರ್ಧ್ವಕೆ ಶಂ. ಅಲ್ಲಿ ಏನಾಗುತ್ತೆ ಅಂತಂದರೆ ಇದೆಲ್ಲ ನರಸಿಂಹನ ಆರಾಧನೆ, ಸುದರ್ಶನ ಆರಾಧನೆ, ಇದೆಲ್ಲ ಆಯಾಯ ಅವರವರ ವೈಯಕ್ತಿಕವಾಗಿ ನೋಡಿಕೊಂಡು ಅದನ್ನು ಮಾಡಬೇಕು. ಹಾಗಾಗಿ ಆ ತಾಯಿಯ ಆರಾಧನೆಯಿಂದ ಎಲ್ಲ ರೀತಿಯಾದಂತಹ ಸರ್ವತೋಮುಖವಾದಂತಹ ಇಲ್ಲೇನು ಅಂತಂದರೆ ಎಲ್ಲವೂ ಕೂಡ ರಾಜ ರಾಜೇಶ್ವರಿ ಲಲಿತಾ ಪರಮೇಶ್ವರಿಯದ್ದೇ ಸ್ವರೂಪ. ನಮಗೆ ಯಾವುದಾಗಬೇಕು ಅನ್ನೋದನ್ನ ತಿಳ್ಕೊಂಡು ಮಾಡಬೇಕು. ಅದಕ್ಕೆಲ್ಲ ಶ್ಲೋಕಗಳಿದೆ, ಸಣ್ಣ ಸಣ್ಣದು. ಈಗ ನೋಡಿ, ಕೂತ್ಕೊಂಡು ಸರ್ವಮಂಗಲ ಮಾಂಗಲ್ಯ ಒಂದು 10 ಸತಿ ಕಣ್ಣು ಮುಚ್ಕೊಂಡು ಹೇಳಿ, ಆ ಇಡೀ ನಮ್ಮ ದೇಹದ ನರನಾಡಿಗಳೆಲ್ಲ ಜಾಗೃತ ಆಗುತ್ತೆ. ಅಂತೆಯೇ ಕಷ್ಟಗಳ ಪರಿಹಾರಕ್ಕೂ ಶ್ಲೋಕಗಳಿದೆ. ಅದನ್ನು ನಾವು ತಿಳ್ಕೊಂಡು ಮಾಡಿತು ಅಂತಂದರೆ ಖಂಡಿತವಾಗಿ ಅನುಕೂಲ ಆಗುತ್ತೆ.
ಓಕೆ ಗುರುಗಳೇ, ಈಗ ಗೌರಿ ತ್ರೈಲೋಕ್ಯ ವಶ್ಯ ಮೋಹಿನಿ ಹೋಮ ಮಾಡಿದ್ರೆ ಏನು ಫಲ ಅಂತ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಹೇಳ್ಬೋದಾ?
ಹಾಗಾಗಿ ಹೌದೌದು, ಗೌರಿ ತ್ರೈಲೋಕ್ಯ ವಶ್ಯ ಗೀರ್ವಾಣ ಸಂಘಾರ್ದ ಪಾದ ಪಂಕಜಾರುಣ ಪ್ರದ ಬಾಲ ಶಶಾಂಕಶೇಖರ ರಕ್ತಾಂಬರಾಲೇಪನ ಪುಷ್ಪಯನ್ಮದೇ ಶ್ರೀಂ ಪಾಶಂ ದಧತಿ ಶಿವಾಸ್ತುನಃ ಅಂತ ಅವಳ ಧ್ಯಾನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.